ಆನೆ ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ನಾನ್ಯಾರು? ಏ! ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ, ಸಿಟಿ ಚಾರ್ ಪಟ್ಟಣಗಳ ರೌಡಿಗಳ ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಗೃಹ ಮಂತ್ರಿ ಎದುರುವ, ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ. ನಾನು ಅಡಿಯಿಟ್ಟು ಹೊರಟರೆ ಇಡೀ ಊರಿನ ಜನ ಗಡ ಗಡ ಗಡನೆ ನಡುಗುತ್ತಿರುವಾಗ ಯಕಶ್ಚಿತ್ ಒಬ್ಬ ತಿರುಕ ಅನಾಥ ಬಡ ಬಿಕಾರಿ ಬೀರ ಆ ನನ್ನ ಮಗ ನನ್ನ ಎದುರಾಗಿ ನಿಂತು ನನ್ನ ಭೂ ಸ್ವಾಧೀನಕ್ಕೆ ಎದುರಾಗಿದ್ದಾನೆಂದರೆ ನಾನವನ್ನ ಜೀವಂತ ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಶಶಿಯನ್ನು ಕರೆಯಲಿಕ್ಕೆ ಹೋದ ಕೆಲಸವೇನಾಯ್ತು?
ಈಗಲೇ ಬರ್ತೀನಿ ಅಂತ ಹೇಳಿದ್ದಾನೆ ಗೌಡ್ರೆ.
ಗೌಡ್ರ, ಆಗೋ ನೆನ್ಸಿರ್ಲಿ ಅಂತವನ ಅಂತ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರ್ತಿದ್ದಾನೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮುಖಂಡ ಧರ್ಮರಾಜ್. ಹಾ ಬನ್ನಿ, ಹಾ ಕುಳಿತುಕೊಳ್ಳಿ. ಬಂದ ಕೆಲಸ?
ಅದೇನಿಲ್ಲ ಗೌಡ್ರೆ, ಈ ವರ್ಷ ನನ್ನ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹತ್ತಿತು, ಕೈ ತುಂಬಾ ಹಣನು ಬಂತು. ಹೀಗಾಗಿ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ ಸಾಲ ತೀರಿಸಲು ಬಂದಿರುವೆ.
ಹಬ್ಬ ಅಂತೂ ಈ ವರ್ಷ ನೀವು ಕೃಷಿಯಿಂದ ಖುಷಿಯಾಗಿದ್ದೀರಂತ ತಾನೇ?
ಅದೆಂತ ಖುಷಿ ಗೌಡ್ರೆ, ಮಳೆ ಚಳೆ ಬಿಸಿಲೆನ್ನದೇ ಹಗಲಿರುಳು ದುಡಿದು ಈ ಜೀವನ ಬಹಳ ಸಣ್ಣ ಆಗತೈತಿ ಗೌಡ್ರೆ. ಆಳಿನ ಪಗಾರನು ಬಹಳ ಆಗತೈತಿ. ಅದನ್ನು ಉಳಿಸಿಕೊಳ್ಳಾಕ ಅದರಲ್ಲೇ ದುಡಿದು ತ್ರಾಸ ಮಾಡಿಕೊಂಡು ನಿಮ್ಮ ಸಾಲ ತೀರಿಸ್ತೀನಿ.
ಸೀತಾಪತಿ, ಇವರ ಸಾಲ ಎಷ್ಟೈತಿ ನೋಡು.
ಗೌಡ್ರ, ಇರ್ತಗ ಬೆಳ್ಳ ಬೆಳತಗ ಲೆಕ್ಕ ಮಾಡಿಬಿಟ್ಟಿನ್ರಿ ಗೌಡ್ರ. ಗೌಡ್ರ, 2,48,000 ರೂಪಾಯಿ ಮ್ಯಾಲ 50 ಪೈಸೆ ಪಾಪ.
ಆಯ್ತು, ಚುಕ್ತಾ ಮಾಡ್ಬಿಡ್ರಿ, ತೆಗೆದುಕೊಳ್ಳಿ ಹಣ.
ಮಾತು ಡೂಪ್ಲಿಕೇಟ್ ನೀನು ಒಮ್ಮರೆ ಮಾತು.
ನೋಡ್ಕೋರೋ ಸೀತಾಪತಿ.
ಕಂಡ ದೊಡ್ಡ ಸಾವುಕಾರ. ಲೆಕ್ಕ ಬರಬರದ್ರಿ ಗೌಡ್ರ.
ಆಯ್ತು ಗೌಡ್ರೆ, ನಾನಿನ್ನು ಬರ್ತೀನಿ. ಶಶಿಧರ, ನಡಿಯಪ್ಪ ಹೋಗೋಣ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದು, ಬಾರಪ್ಪ ಹೋಗೋಣ.
ಇಲ್ಲಣ್ಣ, ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡ್ತೀನಲ್ಲಣ್ಣ, ಅದರ ಬಗ್ಗೆ ಮಾತನಾಡಬೇಕಾಗಿದೆ. ಯಾಕಂದ್ರೆ ಈ ಭಾಗದ MLA ಅಲ್ವಾ, ಅದಕ್ಕೆ ನೀವು ನಡೆಯಿರಿ, ನಾನು ಆಮೇಲೆ ಬರ್ತೀನಿ.
ಸರಿ ಸರಿ, ಹಾಗೆ ಮಾಡು.
ನನ್ನ ಮುಖ್ಯವಾದ ಕೆಲಸಕ್ಕೆ ತಾವೆಲ್ಲರೂ ಸೇರಿ ಬಂದಿದ್ದಾರೆ ಎಂದು ತಿಳಿದಿದ್ದರೆ ನೀವು ಆತನನ್ನು ಏನು ಕೇಳದೆ ಹಾಗೆ ಕಳುಹಿಸಿ ಬಿಟ್ರಲ್ಲೋ.
ಬರುವುದು ಬಂದಾನು, ನಮ್ಮ ಭೂಮಿ ವಿಷಯ ಹೇಳ್ತಾನಂತ ನಾವು ತಿಳಿದ್ರೆ ಇದೇನಾಯ್ತು ನಿನ್ನ ಕೆಲಸ?
ಆಚಾರ ವಿಚಾರದೊಳಗ ನೀ ಸದಾಚಾರ ಮಾಡಿಕೊಂಡಿದ್ರ ಶಶಿಯಪ್ಪ, ನಿನ್ನ ಮನಸ್ಸಿಗೆ ಏನಿದ್ರ ಪಾಠ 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 ಹೇಳ್ಬಿಡಪ್ಪ ಶಶಿಯಪ್ಪ.
ಇಲ್ಲ ಅಂದ್ರೆ ನೀ ಆ ಬೀರನನ್ನು ಇಲ್ಲಿಗೆ ಕರೆಸಿ ನನ್ನ ತಂಗಿ ಲಕ್ಷ್ಮಿಯನ್ನು ಮದುವೆ ಆಗಿ ಬಿಡು, ಎಲ್ಲ ಕೆಲಸ ಒಕ್ಕೆ ಆಗುತ್ತೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಮಾತನಾಡಾಗಿದೆ. ಇವತ್ತೇ ಆ ಸ್ಟ್ರೈಕು ಕೊನೆಯಾಗುತ್ತದೆ.
ಇವತ್ತೇ ಕೊನೆಯದಾದರೆ ಅವನ ತಾರೀಕು ನಾವು ಕೊನೆಯದು ಮಾಡ್ತೀವಿ.
ಏ ಅಪ್ಪ ಮಾಂತ್ರಿಕ, ನಮ್ಗೆ ಯಾಕೆ ಮೂಲ ಇದು ಮರೆ? ನೀ ಸುಮ್ಮ ಕುಂದ್ರು ಬೇವರ್ಸಿ. ಶಶಪ್ಪ, ನಿನ್ನ ಮ್ಯಾಲ ನಮ್ದು ವಿಶ್ವಾಸ ಐತೆ ಬಾಯಪ್ಪ. ಯಪ್ಪ, ನಮ್ಮ ಲಕ್ಷ್ಮಣ ಮಾಡ್ಕೊಳಕ ನಿಮ್ಮ ಅಣ್ಣನ ಒಪ್ಪಿಗೆ ಐತೇನಪ್ಪ? ಮಾತು ನಿಮ್ಗೆ ಗೌಡ ಮಾತು ಸುಮಾರ.
ಒಪ್ಪಿಗೆ ತಗೊಂಡೇ ಇಲ್ಲಿಗೆ ಬಂದಿದ್ದೇನೆ. ನೀವು ಆ ಲಕ್ಷ್ಮಿನ ಕೇಳ್ರಿ ಹೋಗ್ರಿ ಈಗ.
ಶಬಾಷ್, ಈಗಲೇ ಕೇಳ್ತೀನಿ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ, ಬಾರವಾ.
ಬಂದೆ ಅಣ್ಣ, ಏನು ಕೆಲಸ?
ಬಾ ತಂಗಿ, ನಿನ್ನ ಮದುವೆ ಆಗೋ ಗಂಡು ಬಂದಿದ್ದಾನೆ ನೋಡಿಲ್ಲಿ.
ಅವನನ್ನು ನೋಡಿ ಏನ್ ಮಾಡೋದಣ್ಣ?
ಮದುವೆ ಆಗ್ಬೇಕಮ್ಮ, ಅವನು PSI ಓದಿ ಇನ್ಸ್ಪೆಕ್ಟರ್ ಆಗ್ತಾ ಇದ್ದಾನೆ.
ಅವನು ಇನ್ಸ್ಪೆಕ್ಟರ್ ಆದರೆ ಏನು, ಕಲೆಕ್ಟರ್ ಆದ್ರೆ ಏನು, ನಾನು ಮದುವೆ ಆಗೋದಿಲ್ಲ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವವನ್ ಯಾವನೋ ಬಡವ. ನೀನು ಇವನನ್ನೇ ಮದುವೆ ಆಗ್ಬೇಕು.
ಮಲ ತಂಗಿ ಎಂಬುದು ಇಡೀ ಊರಿಗೆ ಗೊತ್ತಿದೆ. ನಾ ಮದುವೆ ಆಗೋ ಹುಡುಗ ಬೇರೆನೇ ಇದ್ದಾನೆ, ಇವನ್ನಲ್ಲ.
ನನಗೆ ಗೊತ್ತಿಲ್ಲದೆ ಅವನ ಯಾವನೋ ಕೈ ಹಿಡಿಯುವೆ ನೀನು? ನಾನು ಅದಕ್ಕೆ ಅವಕಾಶ ಮಾಡಿ ಕೊಡಲಾರೆ. ನೀನು ಈ ಶಶಿಯನ್ನೇ ಮದುವೆ ಆಗಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಬರ್ತೇನಣ್ಣ, ಗುಡ್ ಬೈ.
ಲಕ್ಷ್ಮಿ!
ಅವರ ಹೋವರ ವಾರಿ ಮಣ್ಣಿನ ಮಾತು ಕೇಳ. ಯವ್ವ, ನೀ ಹೆಂಗ್ ಸರಕ್ಕನ ಹೋತೆ? ಯಾಕೆ ಸಿಟಿಗೇರಿದನು?
ಛೇ ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದವನ್ ಯಾವನೋ ತಿರುಕನಿರ್ಬೇಕು ಮಾಂತ್ರಿಕ.
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರೆ. ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಯಾರು, ಯಾಕೆ? ಅವನು ನಿಮ್ಮ ನಿತ್ಯ ವೈರತ್ವದಲ್ಲೇ ಇದ್ದಾನೆ.
ಅಂದರೇನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಮೈ ಮುಟ್ಟಿ ಮಾತನಾಡಿಸುವವನ್ ಯಾವನೋ ಸೂರ?
ಅವನೇ ನಿಮ್ಮ ಕಡುವರಿ, ಆ ಕುರಿಗಾರಿ ಬೀರ.
ಎಲೇ ಬೀರ! ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಎಪ್ಪಟ್ಟನ ಮಗ ಬೀರೆಯಲ್ಲಿ ಡಬ್ಬಲ್ ಡಿಗ್ರಿ ಓದ ನನ್ನ ತಂಗಿಯಲ್ಲಿ. ಮನೋಹರ, ನೀನು ಶುದ್ಧ ಸುಳ್ಳು ಹೇಳುತ್ತಿರುವೆ.
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದೆ ಅವರು ಹಾಡಿ ಅಪ್ಪಿ ನಿಂತಾಗ ಅವರ ಫೋಟೋ ತೆಗೆದಿದ್ದೇನೆ, ನೋಡಿಲ್ಲಿ.
ನಾನು ನೋಡುತ್ತಿರುವ ಭಾವಚಿತ್ರ ಸತ್ಯವೇ? ಆ ಬಡ ಬಿಕಾರಿ ನನ್ನ ತಂಗಿಯ ಕೈ ಮುಟ್ಟಿದ್ದು ನಿಜವೇ? ಮನೋಹರ, ಮನೋಹರ, ನಾನೀಗೇನು ಮಾಡಲಿ? ಅವನನ್ನು ಇಲ್ಲಿಗೆ ಕರೆಸಿ ತುಂಡು ತುಂಡು ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿಸಲೇ? ಶಶಿ, ಇದಕ್ಕೆ ನಿನ್ನ ಉತ್ತರ ಏನು?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೆ ಅಂತಿಮ ತೀರ್ಪು.
ಭವಿಷ್ಯದ ಅವಧಿ ಮುಗಿದಿರುವ ಅವನಿಗೆ ಇನ್ನೂ ಸಮಯ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿನ್ನ ಬಾಳು ಬಳ್ಳಿ ಹರಿದು ಹೋಗುತ್ತಿರುವಾಗ ತಡವೇಕೆ? ಈಗಲೇ ನನಗೆ ಅಪ್ಪಣೆ ಮಾಡಿಬಿಡಿ.
ಅಂದ್ರ ಅವನ ಕತ್ತಿ ಮುಗಿಸಿ ಈ ಶಶಿ ಅಪ್ಪಾರಿಗೆ ತಿಥಿ ಮಾಡ್ಕೋಬೇಕ ಹೇಳ್ಬಿಡಮ್ರಿ ಗೌಡ್ರ.
ಅವಸರದಲ್ಲಿ ಆವಿಷ್ಯಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಳಬೇಡಿರಿ. ಈಗ ನಿಮ್ಮ ತಂಗಿ ಈ ಶಶಿನ ಬಿಟ್ಟು ಅವನ ಕೈ ಹಿಡಿದರೆ ಏನಾಯ್ತು? ಈಗ ಇವರ ಮದುವೆ ಆಗಿರಬೇಕು, ಆ ನಂತರ ಅವರ ಪ್ರೀತಿ ಮಣ್ಣಾಗಿ ಹೋಗಬೇಕು. ಅಂಥದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ತಾನೇ?
ಹೌದು, ಅದೇನೆಂದು ಬೇಗ ಹೇಳು. ನನ್ನ ತಾಳ್ಮೆ ಎಂಬುದು ತಾಳ ತಪ್ಪಿಸಿ ಸರ್ಪದ ಎಡೆ ಹತ್ತಿ ನಿಂತಿದೆ. ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೇಗೆ ತಿರುತ್ತೆ?
ನಿಮ್ಮ ಸೇಡು ಅಷ್ಟೇ ಅಲ್ಲ, ನಿಮ್ಮ ಆಸೆ ಕನಸು ಎಲ್ಲವೂ ಕೈಗೂಡುತ್ತದೆ.
ಯಾಕಪ್ಪ ಮನೋಹರ್ ಸಾಹೇಬ, ಏನಿನ ಮಾತಿನ ಗುಡಾರ್ಥ ಏನು ಹತ್ತಲ್ಲೋಗರೋ, ನಮ್ ತೆರಿ ಹಳಿವಾಗ್ಯಾವ.
ನಿಮ್ಮ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದ ಹಾಗೆ ಎಲ್ಲವನ್ನೂ ಮಾಡುತ್ತಾ ಹೋಗೋಣ. ಮೊದಲು ಗೌಡ್ರ ಕಾರ್ಯ ಮುಗಿಲಿ, ಆ ನಂತರ ಇವರನ್ನ ಎದುರಿಗೆ ಎಲ್ಲವನ್ನೂ ಮಾತಾಡೋಕೆ ಆಗೋದಿಲ್ಲ. ಮೊದಲು ಗೌಡ್ರ ಕೆಲಸ ಗೌಡ್ರು ಮಾಡಿ, ಇವನ ಮದುವೆ ಕೆಲಸನ ನಾನು ಮಾಡಿ ತೋರಿಸ್ತೀನಿ.
ಗೌಡ್ರ, ಮನೋಹರ್ ಸರ್ ಹೇಳಿದ್ದು ಇದೆಲ್ಲ ಒಂದ್ ಲೆಕ್ಕಕ್ಕೆ ಬರಾಬರಿನೇ ಐತ್ರಿ. ಹೇಳಿದ್ದು ಫಸ್ಟ್ ಕ್ಲಾಸ್ ಪ್ಲಾನ್.
ಏನ್ ಫಿಕ್ಸ್ ಮಾಡಿ ಅಲ್ಲಿ ಅವ್ಯಾಕೆ?
ಬನ್ನಿ ಹಾಗಾದರೆ, ನಾನೇನು ಮಾಡಬೇಕು ಅದನ್ನೇ ಮಾಡಿ ತೋರಿಸ್ತೀನಿ.
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ಗೌಡ್ರ, ಲಕ್ಷ್ಮಣ್ ಬೆಕ್ ಮಾಡಿ ಹಂದ್ರದಾಗ ಕುಂದಿಸಿ ಲಗ್ನ ಮಾಡ್ಬಿಡ ನಡ್ರಿ ಗೌಡ್ರ.